ನಾವು ಕೇಳಿದ ಪೇಮೆಂಟ್ ನಮ್ಗೆ ಹಾಕಿಲ್ಲ. ಅದ ಒಂದಿನ ಮಕ್ಳಿಗೆ ಊಟ ನಾವ್ ಹಾಕ್ಲಿಲ್ಲ ಅಂದ್ರೆ ಅವತ್ತು ಪ್ರಿನ್ಸಿಪಾಲ್ ಒಂದು ಎದ್ದಿರ್ತತಿ, ವಾರ್ಡನ್ಗೋದು ಎದ್ದಿರ್ತತಿ ಹವಾ. ನಾವು ಕೂಲಿಕಾರ ಹೆಂಗಪ್ಪ ಅಂದ್ರೆ ಏನ ಕಾಸಿ ಕತ್ತಿ ದುಡಿತಂತ, ಶ್ರೀಮಂತ ಹೋಗಿ ನೆತ್ತಿ ಮೇಲೆ ಕುಂತಿದಂತ ಹಂಗ ಅವ್ರು ಕುಂತಾರ. ಅವ್ರ ಪಗಾರ ದೊಡ್ಡದೈತಿ, ಕುಂತಾರ. ನಮಗಿಲ್ಲ, ನಾವ್ ಹೊಟ್ಟೆ ಬಡ್ಕೊಂತಿರ್ತೈತಲ್ಲ, ನಾವ್ ಇಲ್ಲಿ ಬಂದಿರ್ತೇವಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬಾಕಿ ಇರುವ ವೇತನ ಕೂಡಲೇ ಕೊಡ್ಲೇಬೇಕು.
ಕೇಳಿದ ಪೇಮೆಂಟ್ ನಮ್ಗೆ ಹಾಕಿಲ್ಲ. 20-30 ವರ್ಷದ ಹಿಂದನೂ ಹೋರಾಟ ಮಾಡ್ಕೊಂತ ಬಂದ್ರು ಇಲ್ಲ, 10 ವರ್ಷದ ಹಿಂದೆ ನಾವು ಲೆಟರ್ ಕೊಟ್ರು ಇಲ್ಲ, 2 ವರ್ಷದ ಹಿಂದೆ ಲೆಟರ್ ಕೊಟ್ರು ಇಲ್ಲ, 1 ವರ್ಷದ ಹಿಂದೆ ಕೊಟ್ರು ಇಲ್ಲ. ನೀನಂತೂ ತಗೊಂಡಾಗ್ಯಾರ, ಕಸದ ಬಿ ಹೋದಾರ ಅವ್ರು. ಇವತ್ತಿಗೆ ಅವ್ರೇನ್ ಹೆಸರು ಆಗಿಲ್ಲ, ಇನ್ನೂ ಅವ್ರಿಗೆ ಹೆಸರನು ಬಂದಿಲ್ಲ ಸರ್. ಈಗ ಮುಂದೆ ಏನ್ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಎಲ್ಲ ಹೇಳಿನೂ ಆತು. ನಮಗ್ ಏನ್ ಬರ್ತಕ್ಕದೈತಿ ಅದು ಬರೋ ಮಟ ಇಲ್ಲಿ ಕುಂತ ಮಾತಾಡೋದು ಒಂದೇ ಕೆಲಸ. ಅವ್ರು ಬರೋ ದಿನ ಏನ್ ಹಾಸ್ಟೆಲ್ ಅರ್ಜಿ ಕೊಟ್ಟಿರ್ತಾರಲ್ಲ, ಅವತ್ತು ಮಾತ್ರ 20 ಲೀಟರ್ ಹಾಲು ತಂದಿರ್ತಾರ ಅವತ್ತು ವಾರ್ಡನ್ ಪ್ರಿನ್ಸಿಪಾಲ್. ಅವ್ರಿಗೇನು ಧಿಕ್ಕಾರನೇ ಇಲ್ಲ ಇದ್ರೊಳಗ. 20 ಲೀಟರ್ ಹಾಲು ತಂದು ಅವ್ರಿಗೆ ಚಂದಾಗಿ ಮಾಡಿ ಅವತ್ತೊಂದ್ ತಾಸು ಅವ್ರಿಗೆ ಸೆರಗ್ ಹಿಡ್ಕೊಂಡು ಅಡ್ಯಾಡ್ತಾರಲ್ಲ, ಅಂತಾರ ಮಾತ್ರ ಬೇಸಿ. ನಾವು ಕೂಲಿಕಾರ ಹೆಂಗಪ್ಪ ಅಂದ್ರೆ ಏನ ಕಾಸಿ ಕತ್ತಿ ದುಡಿತಂತ, ಶ್ರೀಮಂತ ಹೋಗಿ ನೆತ್ತಿ ಮೇಲೆ ಕುಂತಿದಂತ ಹಂಗ ಅವ್ರು ಕುಂತಾರ. ಅವ್ರ ಪಗಾರ ದೊಡ್ಡದೈತಿ, ಕುಂತಾರ. ನಮಗಿಲ್ಲ, ನಾವ್ ಹೊಟ್ಟೆ ಬಡ್ಕೊಂತಿರ್ತೈತಲ್ಲ, ನಾವ್ ಇಲ್ಲಿ ಬಂದಿರ್ತೇವಿ. ಬಂದವ್ರನ್ನ ಯಾರು ನಮ್ಮನ್ನ ಇದ್ದು ಅವ್ರು ಈ ಸಂಬಂಧಪಟ್ಟ ವ್ಯಕ್ತಿನ ಇಲ್ಲೇ ಇದ್ರೆ ಇಲ್ಲಿ ಹಾದ್ ಹೋಗುದಿಲ್ಲ. ಅವ್ ಬೇಕಾದ ಬಂದಿರ್ತಾರ ನಮ್ ಕಡೆ. ಬಡವ್ರದ್ದು ಏನೈತಿ ಏನಿಲ್ಲ ಏನಿಲ್ಲ ಅಂತ ಕೇಳಾಕ. ಅದ ಒಂದಿನ ಮಕ್ಳಿಗೆ ಊಟ ನಾವ್ ಹಾಕ್ಲಿಲ್ಲ ಅಂದ್ರೆ ಅವತ್ತು ಪ್ರಿನ್ಸಿಪಾಲ್ ಒಂದು ಎದ್ದಿರ್ತತಿ, ವಾರ್ಡನ್ಗೋದು ಎದ್ದಿರ್ತತಿ ಹವಾ. ಅವತ್ ನಮ್ಮನ್ನ ಯಾರು ಕೇಳಂಗಿಲ್ಲ. ಬಡವ್ರು ದುಡಿತೀರಿನ ಮಾಡ್ತೀರೇನ ಹಾಕ್ತೀರೇನ ಅಂತ ಯಾರು ಕೇಳಂಗಿಲ್ಲ. ಏನ್ ಇದನ್ನ ಯಾಕೆ ಮಾಡಿಲ್ಲ, ಇದನ್ನ ಯಾಕೆ ಮಾಡಿಲ್ಲ ಅಂತ ಬರ್ತಿರ್ತಾರ. ಅದ ನಾವು ಪಗಾರ ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ, ಏ ಹೋಗಮ್ಮ ನೀ ಕೇಳೋಗಂತಿರ್ತಾರ. ಅವಾಗ ಅವ್ರಿಗೆ ಧಿಕ್ಕಾರ ಹಾಕೋರು ಯಾರು ಇರಂಗಿಲ್ಲ, ಅವ್ರಿಗೆ ವ್ಯವಸ್ಥೆ ತಗೊಳ್ಳೋರು ಯಾರು ಇರಂಗಿಲ್ಲ.
ನಮ್ಮ CO ಅವ್ರು ಬರೋ ಮಟ್ಟ, ಜಿಲ್ಲಾ ಪಂಚಾಯತ್ CO ಬರೋ ಮಟ್ಟ ನಾವು ಕಂಟಿನ್ಯೂ ಇದು ಪ್ರತಿಭಟನೆ ಮುಂದುವರಿಸ್ತಾ ಇದ್ವಿ. ಅವ್ರು ಬಂದು ನಮ್ಗೆ ಮನವಿ ಪತ್ರ ತಗೋ ಸ್ವೀಕಾರ ಮಾಡಿ, ನಾವು ಇಂಥ ಡೇಟಿಗೆ ನಿಮ್ಗೆ ಫಿಕ್ಸ್ ಮಾಡಿ ನಿಮ್ ಪಗಾರ ವೇತನವನ್ನ ಸರಿಪಡಿಸ್ಕೊಂತೀವಿ ಅಂತೇಳಿ ಒಂದು ಮೀಟಿಂಗ್ ಮಾಡೋ ಮಟ್ಟ ನಾವು ಪ್ರತಿಭಟನಾ ವಾಪಸ್ ತಗೋದ್ರು. ಅಲ್ಲಿ ಮಟ್ಟ ಕಂಟಿನ್ಯೂ ಪ್ರತಿಭಟನೆ ಚಾಲೂ ಇರುತ್ತೆ.
ನಾವು ಈ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ, BCM ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಘದ ಅಡಿಯಲ್ಲಿ ನಾವು ಅಡಿಗೆಯವರಾಗಿ, ಅಡಿಗೆ ಸಹಾಯಕರಾಗಿ, ಕಾವಲುಗಾರರಾಗಿ ಮತ್ತು ಸ್ವಚ್ಛತಾ ಸಿಬ್ಬಂದಿ ಡಿ ಗ್ರೂಪ್ ಅಂತೇಳಿ ಸುಮಾರು ಹೊರಗುತ್ತಿಗೆ ಆಧಾರದ ಮೇಲೆ ನಾವು 15-20 ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ದುಡಿತಾ ಬಂದೇವೆ. ಸರ್ಕಾರ ಇಲ್ಲಿವರೆಗೆ ಕೂಡ ನಮ್ದು ಯಾವುದೇ ರೀತಿ ಭದ್ರತೆ ಕೊಟ್ಟಿಲ್ಲ. ಮಾನ್ಯ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಪ್ರತಿಭಟನೆ ಸ್ಥಳಕ್ಕೆ ಬಂದು ಈ ಒಂದು ಹೊರಗುತ್ತಿಗೆ ಏಜೆನ್ಸಿಯವರನ್ನ ರದ್ದು ಮಾಡಬೇಕು, ಬೀದರಲ್ಲಿರ್ತಕ್ಕಂಥ ಸೊಸೈಟಿ ಏನಿದೆ ಆ ಸೊಸೈಟಿಯನ್ನ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಯಲ್ಲಿ ಕೂಡ ಸೊಸೈಟಿ ರಚನೆ ಮಾಡಿ ಆ ಒಂದು ಮುಖಾಂತರ ಎಲ್ಲ ನಮ್ಮ ಹಾಸ್ಟೆಲ್ ಮತ್ತು ವಸತಿ ಶಾಲಾ ನೌಕರಿಗೆ ವೇತನ ಕೊಡಬೇಕು ಮತ್ತು ಆ ಕನಿಷ್ಠ ವೇತನ 31,000 ಕೊಡ್ಬೇಕಂತೇಳಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಂಡಾಗ ಸಚಿವರು ಈಗಾಗಲೇ ಏನು 25,711 ರೂಪಾಯಿ 14 ರೂಪಾಯಿಯನ್ನು ಫಿಕ್ಸ್ ಮಾಡಿದ್ದಾರೆ. ಅದಕ್ಕೆ ಮಾನ್ಯ ಸಚಿವರಿಗೆ ಮತ್ತು ಕಾರ್ಮಿಕ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ನಮ್ಮ ಸಂಘಟನೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮಾನ್ಯ ಸಚಿವರಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇನೆ, ಈ ನಮ್ಮ ನೌಕರಿಗೆ ಯಾವುದೇ ರೀತಿ ಭದ್ರತೆ ಇಲ್ಲ. ನಮ್ಮೆಲ್ಲ ನೌಕರಿಗೆ ಭದ್ರತೆ ಕೊಡೋಕು ಮತ್ತು ವಾರಕ್ಕೊಂದು ರಜೆ ಇಲ್ಲ. ನಮಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಇವತ್ತು ಈ PF ಕಟ್ತಾ ಇಲ್ಲ, ESI ಕಟ್ತಾ ಇಲ್ಲ. ಇದ್ರ ಬಗ್ಗೆ ಈ ಸ್ಥಳೀಯ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಕೊಟ್ಟರು ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ಮಾನ್ಯ ಸಚಿವರು ಎಲ್ಲ ಈ ರಾಜ್ಯದ ಹೊರಗುತ್ತಿಗೆ ಅಂತಕ್ಕಂಥ ಜೀತ ಪದ್ಧತಿಯಿಂದ ಮುಕ್ತಿಗೊಳಿಸ್ಬೇಕಂತ ಹೇಳಿ ಆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಾನ್ಯ ಸಚಿವರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ಹುಲ್ಗಪ್ಪ ಚಲವಾದಿ, ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿ. ಏತಕ್ಕಾಗಿ ಹೋರಾಟ? ಏಜೆನ್ಸಿ ಅವರನ್ನು ರದ್ದು ಮಾಡಲೇಬೇಕು. ಏಜೆನ್ಸಿ ಅವರನ್ನು ರದ್ದು ಮಾಡಲೇಬೇಕು. ಕನಿಷ್ಠ ವೇತನ 31,000 ಕೊಡ್ಲೇಬೇಕು. ವಾರಕ್ಕೊಂದು ರಜೆ ನೀಡಲೇಬೇಕು. ಎಲ್ಲ ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಬೇಕೇ ಬೇಕು. ಏಜೆನ್ಸಿಯನ್ನು ರದ್ದು ಮಾಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?